ಹಾಸನ ಲೋಕಸಭಾ ಸದಸ್ಯ ಶ್ರೇಯಸ್ ಎಂ ಪಟೇಲ್ ಹಾಗೂ ಮಾಜಿ ವಿಧಾನ ಪರಿಷತ್ತಿನ ಶಾಸಕ ಎಂ ಎ ಗೋಪಾಲಸ್ವಾಮಿ ನೇತೃತ್ವದಲ್ಲಿ ಚನ್ನರಾಯಪಟ್ಟಣದ ಪುರಸಭೆಯ ಎಲ್ಲ ಪೌರ ಕಾರ್ಮಿಕರಿಗೆ ಗೌರಿ ಗಣೇಶ ಚತುರ್ಥಿಯ ಹಬ್ಬದ ಅಂಗವಾಗಿ ಬಟ್ಟೆ ವಿತರಣೆ ಮಾಡಲಾಯಿತು. ಈ ವೇಳೆ ಪುರಸಭೆ ಸದಸ್ಯರಾದ ಪ್ರಕಾಶ್, ಸುಜಾತ, ಆದರ್ಶ, ರವಿ, ಪ್ರೇಮ್ಕುಮಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂ ಕೆ ಮಂಜೇಗೌಡ, ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಅಣತಿ ಆನಂದ್, ನಿರ್ದೇಶಕ ರೋಹಿತ್ ಹಾಗೂ ಮುಖಂಡರಾದ ಜಗದೀಶ್, ಗಿರೀಶ್, ಯುವರಾಜ್, ಕೆ ಆರ್ ಬಾಬು, ಲವಣ್ಣ, ವಿನೋದ್ ಮೊದಲಾದವರು ಉಪಸ್ಥಿತರಿದ್ದರು.
ತ್ಯಾಗಮಯಿ ಅಂತಲೇ ಹೇಳ್ಬೇಕು ನಿಮ್ಮನ್ನೆಲ್ಲರೂ. ಯಾಕಂದ್ರೆ ಈಗ ಮಂಜಣ್ಣವರು ಹೇಳ್ದ ಬಗ್ಗೆ ಅಷ್ಟು ಸುಲಭ ಅಲ್ಲ. ನಿಮ್ಗೆ ಕೊಡುವ ಸಂಬಳ ಕಡಿಮೆ ಇದ್ರೂ ಕೂಡ ಸಿದ್ದರಾಮಯ್ಯನವರ ಕಳೆದ ಸರ್ಕಾರದಲ್ಲಿ ಏಳು ಸಾವಿರದ ಇಮಿಡಿಯೇಟ್ ಹದಿಮೂರು ಸಾವಿರ ಮಾಡಿರ್ಬೋದು. ಈ ಥರ ನಿಮಗೆಲ್ಲ ಕೂಡ ಮುಂದಿನ ದಿನದಲ್ಲಿ ನಿಮ್ಮ ಅಹವಾಲುಗಳಿಗೆ ನಾವು ಕೂಡ ಸ್ಪಂದಿಸ್ತಕ್ಕಂಥದ್ದು, ನಿಮ್ಮ ಮನವಿ ಕೊಟ್ಟರೆ ಹೆಚ್ಚಿಗೆ ಸಂಬಳ ಮಾಡಲಿಕ್ಕೆ ಮತ್ತೊಂದಕ್ಕೆ ನಾವೆಲ್ಲ ಕೂಡ ಸಹಕಾರವನ್ನು ನೀಡ್ತೀವಿ. ನಿಮ್ಮ ಕುಟುಂಬಗಳಿಗೆ ಏನು ಅನುಕೂಲ ಆಗಬೇಕು ನಾವು ಕೂಡ ಭಾಗಿಯಾಗ್ತೀವಿ. ಚುನಾವಣೆಯಲ್ಲಿ ಸೋಲು ಗೆಲುವು ಸಹಜ, ಆದರೆ ಸೋತರು ಕೂಡ ನಾವು ಯಾವತ್ತೂ ನಿರಂತರವಾಗಿ ತಾಲೂಕಿನಲ್ಲಿ ನಮಗೆಲ್ಲ ಕೂಡ ನೀವು ಒಂದು ಎಂಬತ್ತು ಸಾವಿರ ಓಟ್ ಕೊಡಿಸಿದ ಮೇಲೆ ನಾವು ಕೂಡ ಒಂದು ನಮ್ಮ ಪಕ್ಷದಿಂದ ಈಗ ಸರ್ಕಾರ ಇದೆ, ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರು ಅನುದಾನಗಳು ಕೊಡ್ತಕ್ಕಂಥದ್ದು, ನಿಮಗೆಲ್ಲ ಒಂದು ಸಹಕಾರವನ್ನು ನೀಡ್ತಾ ಇರ್ತಕ್ಕಂಥ ತಮಗೆಲ್ಲ ಗೊತ್ತಿದೆ. ಅದೇ ರೀತಿ ನಾವು ನಡ್ಕೋತೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಉಸ್ತುವಾರಿ ಸಚಿವರಾದ ಕೃಷ್ಣ ಬೈರೇಗೌಡರು ಕೂಡ ಹಾಸನ ಬರ್ತಾ ಇದ್ದಾರೆ. ನಮ್ಮ ಪಕ್ಷದ ಸಭೆ ಮತ್ತು ಹಾಸನಾಂಬ ದೇವಸ್ಥಾನದ ಯಾವಾಗ ಅಕ್ಟೋಬರ್ ತಿಂಗಳು ನಡೀತಾ ಆ ಕಾರ್ಯಕ್ರಮ ಬರ್ತದೆ. ಹಾಗಾಗಿ ನಾವು ಅಲ್ಲಿಗೆ ಹೊರಡೋದ್ರಿಂದ ನಿಮ್ಮ ಜೊತೆ ಮತ್ತೊಮ್ಮೆ ನಾವೆಲ್ಲ ಸೇರ್ಕೊಂಡು ಒಂದು ತಿಂಡಿಗೆ ಯಾವತ್ತಾರು ಕ ಶಾರ್ಟ್ಲಿ ಮಂಜಣ್ಣ ಜೊತೆ ಸೇರ್ಕೊಳ್ಳೋಣ.
ಆಯ್ತಾಯ್ತು, ಮಾಡ್ತಾರೆ.
ಪಂಪ್ ಹೌಸಲ್ಲಿ ಒಂದು ಎರಡು ಸತಿ ಊಟಕ್ಕೆ ಸೇರಿದ್ದೆ ನಾನು ಎಮ್ ಎಲ್ ಸಿ ಇದ್ದಾಗ. ಈಗ ಅದನ್ನ ಒಂದು ಸತಿ ನಮ್ಮ ಪ್ರಕಾಶ್ ಎಲ್ಲ ಕೌನ್ಸಿಲ್ಗಳು ಇದ್ದಾರೆ, ಆದರ್ಶ ನಿಮ್ದೆಲ್ಲ ಅವಧಿ ಇನ್ನೊಂದು ಮೂರ್ನಾಲ್ಕು ತಿಂಗಳು ಇರ್ಬೋದು. ಇವ್ರ ಜೊತೆ ಒಂದ್ ದಿವಸ ನಮಗೆ ಊಟದ ವ್ಯವಸ್ಥೆ ಮಾಡಿ, ನಾವು ಅದಕ್ಕೆಲ್ಲ ವ್ಯವಸ್ಥೆ ನಾನೇ ಮಾಡ್ತೀನಿ. ಔತಣ ಕೂಟ ಥರ ಒಂದ್ಸರಿ ಎಲ್ಲರೂ ಕೂತು ಒಂದು ಎಲ್ಲರೂ ಕೂಡ ಸೇರೋ ಅಂಥದ್ದು ನಿಮ್ಮ ಜೊತೆ ಆಗಲಿ. ಯಾಕೆಂದರೆ ಅವತ್ತಾರು ಒಂದು ಎರಡು ಗಂಟೆ ನಿಮ್ಮ ಜೊತೆ ಕೂತದಕ್ಕೆ ಕಷ್ಟ ಸುಖನ ನಿಮ್ಮ ಫ್ಯಾಮಿಲಿದು ಇನ್ನೊಂದು ಮಾತಾಡ್ತೀನಿ ಅಂತೇಳಿ ನಿಮ್ಮೆಲ್ಲರೂ ಸಾಮೂಹಿಕವಾಗಿ
ಇದ್ರೆ ಈ ನಗರನ ಸ್ವಚ್ಛವಾಗಿಡೋದಕ್ಕೆ ಅದೆಷ್ಟೇ ಗಲೀಜಾಗಿದ್ರು ಸಹಿತ ಯಾವುದೇ ಅಸಹ್ಯ ಪಡದೆ ನೀವು ನಿಮ್ಮನೆ ಕೆಲಸ ಬಿಟ್ಟು ಪೌರ ಪೌರ ಕಾರ್ಮಿಕರು ಇರ್ಬೋದು, ಸಂಬಳ ಕೊಡ್ಬೋದು ಸರ್ಕಾರ, ಆದ್ರೂ ಸಹಿತ ನಿಮ್ಮ ಎಲ್ಲನೂ ಬಿಟ್ಟು ನೀವು ಕ್ಲೀನ್ ಮಾಡೋದು ನೋಡಿದ್ರೆ ಈಗಂತೂ ಈ ಈ ಸ್ವಚ್ಛತಾ ಆಂದೋಲನ ಬಂದ ಮೇಲೆ ಇಡೀ ಟೌನು ಬಹಳ ಸ್ವಚ್ಛಂದವಾಗಿ ಯಾವುದೇ ಕಾರಣಕ್ಕೂ ಯಾವ ಮೂಲೆಯಲ್ಲಿ ನೋಡಿದ್ರು ಸಹಿತ ಒಂದು ಚೂರು ಕಸ ಇಲ್ದಂಗೆ ನೀವು ಎಲ್ಲರೂ ಶಿಫ್ಟ್ ವೈಸ್ ಒಂದೊಂದು ಏರಿಯಾ ಒಂದೊಂದು ದಿವಸ, ಒಂದೊಂದು ಬ್ಯಾಚ್ ಒಂದೊಂದು ದಿವಸ ಒಂದೊಂದು ಕಡೆ ಮಾಡಿ ನಿಜವಾಗ್ಲೂ ಕ್ಲೀನಾಗಿ ಇಟ್ಟಿದ್ದೀರಾ. ನಿಮ್ಗೆ ಎಲ್ಲರಿಗೂ ಸಹಿತ ಪಕ್ಷದ ಪರವಾಗಿ, ವಿಧಾನ ಪರಿಷತ್ ಮಾಜಿ ಸಚಿವ ಗೋಪಾಲ ಸ್ವಾಮಿ ಅವರ ಪರವಾಗಿ, ಲೋಕಸಭಾ ಸದಸ್ಯರ ಪರವಾಗಿ, ನಮ್ಮ ಸರ್ಕಾರದ ಪರವಾಗಿ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಡಿ ಕೆ ಶಿವಕುಮಾರ್ ನೇತೃತ್ವದ.